ನಿಮ್ಗೆ ಯಾರಾದರೂ ಬೈದರೆ ಅಥವಾ ಬೇಜಾರಾಗಿರುತ್ತೆ, ರೈಟ್? ನಿಮ್ಗೆ ಯಾರಾದರೂ ಬೈದರೆ ಬೇಜಾರಾಗಿರುತ್ತೆ ತುಂಬ, ಅದು ಕೇರ್ ಮಾಡ್ದೇ ಇರೋರು ಓಕೆ, ಯಾರಾದರೂ ಬೈದ್ರೆ ಕೇರ್ ಮಾಡಿದ್ರೆ ಓಕೆ. ಬಟ್ ಕೆಲವು ಸಲ ಬೇಜಾರಾಗಿರುತ್ತೆ, ನಮಗೆ ಬೇಜಾರಾಗಿರುತ್ತೆ, ಯಾವುದೋ ಒಂದು ವಿಷಯದಿಂದ ಬೇಜಾರಾಗಿದೆ, ಅಥವಾ ನಮಗೆ ಇನ್ನು ಒಟ್ಟು ಅದೇ ನಮಗೆ ಹರ್ಟ್ ಆಗಿರುತ್ತೆ, ನಮಗೆ ಬೇಜಾರಾಗಿರುತ್ತೆ, ಆ ವಿಷಯದ ಬಗ್ಗೆ ನಮಗೆ ಮಾತಾಡಲಿಕ್ಕೆ ಇಷ್ಟ ಇರಲ್ಲ. ಸಿ, ವೊಕ್ಯಾಬುಲರಿ ಅಂದ್ರೆ ನಾನು ಏನು ಹೇಳಿದೆ ಅಂದರೆ, ವೊಕ್ಯಾಬುಲರಿ is all, ಎಲ್ಲ ಇಮೋಷನ್ಸ್, ಎಲ್ಲ ನಮಗೆ ಇಮೋಷನ್ಸು, ಆಮೇಲೆ ಸಿಚುವೇಶನ್ಸ್, ಇದಕ್ಕೆಲ್ಲ ತುಂಬ ಬೇಕಾಗಿರೋದು ವೊಕ್ಯಾಬುಲರಿ ತುಂಬ ಬೇಕು. ಬರೀ ಗ್ರಾಮರ್ ಕಲಿತ್ರೆ ನಮಗೆ ಸೆಂಟೆನ್ಸ್ ಫಾರ್ಮ್ ಮಾಡೋದು ನೋ. ಗ್ರಾಮರ್ ನಮಗೆ ಹೇಗೆ ಹೇಳಬೇಕು, ಏನನ್ನು ಹೇಳಬೇಕು, vocabularies are very important. Okay, so ಈಗ ನಾವು ಏನು ಕಲಿಯೋಣ ಅಂತ ಹೇಳಿದ್ರೆ, when you are upset, ನಿಮಗೆ ಅಪ್ಸೆಟ್ ಆದಾಗ ನೀವು ಕೆಲವು ಫ್ರೇಸಸ್ಸನ್ನು ಯೂಸ್ ಮಾಡ್ತೀವಿ. ನಾವು ಅಪ್ಸೆಟ್ ಆದಾಗ, ಇಲ್ಲ ಅದ್ರ ಬಗ್ಗೆ ಮಾತಾಡೋದು ಬೇಡ, ನನಗೆ ಯಾಕೋ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತಾ ಇಲ್ಲ, ಅದು ಈ ಥರದ ಪದಗಳ ಫ್ರೇಸಸ್ಸನ್ನು ನಾವು ಕನ್ನಡದಲ್ಲಿ ಬಳಸ್ತೀವಿ. ಇದನ್ನು ನಾವು ಇಂಗ್ಲೀಷಲ್ಲಿ ಹೇಗೆ ಹೇಳ್ಬೋದು ಅನ್ನೋದನ್ನು ನೋಡೋಣ ಇವತ್ತು. Okay, so polite and respectful. See, avoid or politely refuse to discuss a sensitive. ಈಗ ನಮಗೆ ಸೆನ್ಸಿಟಿವ್ ಆಗಿರುವಂಥದ್ದು ಆ ವಿಷಯನ ನಾವು, ಅದೇ ನಾನು ಹೇಳೋದು, ನಮಗೆ ಹರ್ಟ್ ಆಗಿರುವಂಥದ್ದು ಅಥವಾ ನಿಮಗೆ ಹರ್ಟ್ ಆಗಿರುವಂಥದ್ದು ಮಾತ್ರ ಅಲ್ಲ, ಒಟ್ಟು ಬೇಜಾರಾಗಿರುವಂಥದ್ದು, ಆ ವಿಷಯನ ಮಾತಾಡದೇ ಇರೋದು ಹೇಗೆ ಇನ್ನೊಬ್ಬರ ಹತ್ರ, ಅದನ್ನು ಅವಾಯ್ಡ್ ಮಾಡೋದು ಹೇಗೆ politely. So polite and respectful ಆಗಿ ನೀವು ಅದನ್ನು ಅವಾಯ್ಡ್ ಮಾಡೋದು ಹೇಗೆ? There are some phrases. Okay, ಇಲ್ಲಿ ನೋಡಿ, ಫಸ್ಟ್ ಒನ್ನು, ಈಗ ಉದಾಹರಣೆಗೆ ಪ್ರಶ್ನೆ, ಏ ಯಾಕೆ ಹಂಗೆ ಮಾಡಿದೆ, ಅದು ಯಾಕೆ ಹಂಗಾಯಿತು, ಅದನ್ನು ನೋಡ್ಕೊಂಡು ಮಾಡೋಕ್ಕಾಗಿಲ್ವ, ಹಾಗೆ ಹೀಗೆ ಅಂತ ಏನಾದರೂ ಯಾರಾದ್ರು ನಿಮ್ಗೆ ಹೇಳಿದ್ರೆ ಅವಾಗ ನೀವು ಪೊಲೈಟಾಗಿ ಹೇಳ್ಬೋದು. ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ಆಗದೇ ಇದ್ದಾಗ ನಿಮಗೆ ಇಷ್ಟ ಇಲ್ಲ, ಆಗಲ್ಲ ಅಂತಲ್ಲ, ಇಷ್ಟ ಇಲ್ಲ, you can
hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
easily say I would, ಅದು ಆ ಥರ ಬಂದರೆ would, I would rather not talk about that. I would rather not talk about that. ಅದ್ರ ಬಗ್ಗೆ ಮಾತಾಡದೇ ಇರೋದೇ ನನಗೆ ಒಳ್ಳೆಯದು ಅಂತ ಅನಿಸುತ್ತೆ, ನನಗೆ ಒಳ್ಳೆಯದು ಅಂತ ಅನಿಸುತ್ತೆ. ಸೊ ಅದು ನಿಮಗೆ ಒಳ್ಳೆಯದು ಅಂತ ಅದೆಲ್ಲ ಬೇಕಾಗಿಲ್ಲ. I would rather ಅಂದರೆ ಅದೇ ನನ್ನ ಚಾಯ್ಸು, ಅದ್ರ ಬಗ್ಗೆ ಮಾತಾಡದೇ ಇರೋದೇ ಈಗ ಒಳ್ಳೆಯದು. I would rather not talk about that, not talk. Okay, so I would rather talk about that ಅಂದರೆ ನಾನು ಅದ್ರ ಬಗ್ಗೆ ಮಾತಾಡಿದರೆ ಒಳ್ಳೆಯದು. I would rather not talk.
ಅದ್ರ ಬಗ್ಗೆ ಮಾತಾಡದೇ ಇರೋದೇ ಈಗ ಒಳ್ಳೆಯದು. ಸಿಂಪಲಾಗಿ ಹೇಳ್ಬೋದು, ಪೊಲೈಟಾಗಿ ಹೇಳ್ಬೋದು, ರೈಟ್? ನೆಕ್ಸ್ಟ್ ಈಗ ನೋಡಿ, ನೆಕ್ಸ್ಟ್ ಏನೊಂದು, I am not comfortable discussing that. Comfortable, I am not comfortable, ಈ ಪದನ ಯೂಸ್ ಮಾಡೋದು, ಫ್ರೇಸ್. ಓಕೆ, ಸೇಮ್ ಪ್ರಶ್ನೆ, ಯಾಕೆ ಹಂಗೆ ಮಾಡಿದೆ, ಅದು ಯಾಕೆ ಹಂಗೆ ಮಾಡಿದೆ, ಅವ್ನಿಗೆ ಯಾಕೆ ಕೇಳಿದೆ, ಇವ್ನಿಗೆ ಯಾಕೆ ಕೇಳಿದೆ, ಅದರಿಂದ ದೊಡ್ಡ ದುರಂತ ಆಗೋಯ್ತು ಗೊತ್ತಾ ನಿನಗೆ. Okay, I'm not comfortable discussing about that, discussing that. ಅದ್ರ ಬಗ್ಗೆ ನನಗೆ ಈಗ ಡಿಸ್ಕಸ್ ಮಾಡಲಿಕ್ಕೆ ನನಗೆ ಆಸಕ್ತಿ ಇಲ್ಲ, ಅಥವಾ ನಾನು ಕಂಫರ್ಟ್ ಆಗಿಲ್ಲ, ಕಂಫರ್ಟಬಲ್ ಆಗಿಲ್ಲ. I'm not comfortable discussing that. Okay, ಈ ಥರ ಹೇಳ್ಬಿಟ್ಟು ನೀವು ಕಳಿಸ್ಕೋಬೋದು. Okay, these are polite phrases. Now let's not go there, let's not go there. Okay, ಏನೋ ಆಗಿರುತ್ತೆ ಇನ್ಸಿಡೆಂಟು, ಅದರಿಂದ ನಿಮ್ಗೆ ತುಂಬ ಹರ್ಟ್ ಆಗಿರ್ತೀರ, ಆ ವಿಷಯನ ಕೆರ್ಕಿ ಕೆರ್ಕಿ ಕೇಳೋಕೆ ಟ್ರೈ ಮಾಡ್ತೀವಿ ಅವಾಗ. ಓಕೆ, ಸೊ ಅಲ್ಲಿಗೆ ಹೋಗೋದು ಬೇಡ, ನಾವು ಅಲ್ಲಿಗೆ ಹೋಗೋದು ಬೇಡ. Let's not go there. Very simple, let's not go there, let's talk something about something else. Okay, ನಾವು ನೆಕ್ಸ್ಟ್ ನೋಡಿ, can we talk about something else? ಹಾಂ, ಇಲ್ಲ ಇದೆಯಲ್ಲ. ಓಕೆ, ಸೊ ಈ ನೋಡಿ, ನೀವು ಈ ಥರದ್ದೆಲ್ಲ ಫ್ರೇಸ್ಗಳು ನಾನು ಹೇಳಿದ್ನಲ್ಲ, ಬೈಯೋದನ್ನು 15 ಸೆಂಟೆನ್ಸ್ ಕೊಟ್ಟಿದ್ರೆ 15 ಸೆಂಟೆನ್ಸೂ ನಿಮ್ಮದು ಸಿಟ್ಟು ಮುಗಿಯೋ ತನಕ ಬೈಬೋದು. ಅದೇ ಥರ ಇದನ್ನು ನಿಮಗೆ ಕಿರಿಕಿರಿ ಆಗ್ತಾ ಇದೆ ಅಂತ ಅನ್ಸಿದ್ರೆ ಪದೇ ಪದೇ ಒಂದೆರಡು ಇದೆಲ್ಲದನ್ನು ಹೇಳ್ಬೋದು ನೀವು, ಒಂದು 5 ಸೆಂಟೆನ್ಸ್ ಒಟ್ಟಿಗೆ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿ, I rather not talk about that, I am not comfortable discussing that, let's not go there, can we talk something else? ಎಲ್ಲದನ್ನೂ ಹೇಳ್ಬೋದು, ಒಂದು ಹೇಳಿ ಸುಮ್ಮನೆ ಆಗ್ಬೋದು. ಕನ್ನಡದಲ್ಲೂ ಹಾಗೆ ಅಲ್ಲ, ಹೇಗೆ ಹೇಳ್ತೀವಿ, ಅದನ್ನು ಮಾತಾಡದೇ ಇರೋದು ಒಳ್ಳೆಯದು, ನನಗೆ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಇವಾಗ ಆಸಕ್ತಿ ಇಲ್ಲ, ಆ ವಿಷಯ ಬಿಟ್ಬಿಡೋಣ, ಬೇರೆ ಏನಾದರೂ ಮಾತಾಡೋಣ ಅಲ್ವಾ? ಬಟ್ ಯಾವುದಾದ್ರೂ ಹೇಳ್ಬೋದು, ರೈಟ್? ಎಲ್ಲದನ್ನೂ ಹೇಳ್ಬೋದು. Can we talk about something else? Something else, ಇನ್ನೇನಾದರೂ ಬಗ್ಗೆ, ಇನ್ನೇನಾದರೂ, ಸಮಥಿಂಗ್ ಎಲ್ಸ್, ಸಮಥಿಂಗ್ ಅಂದರೆ ಏನು, ಎಲ್ಸ್ ಅಂದರೆ ಇನ್ನೇನು, ಇನ್ನೇನಾದರೂ ಬಗ್ಗೆ ಏನಾದರೂ ಮಾತಾಡ್ಬೋದಾ? Let's talk, can we talk, let's talk, can we talk. ನೋಡಿ ನೆಕ್ಸ್ಟ್ ನೋಡಿ, I hope you don't mind if I skip that. I hope you don't mind if I skip that ಅಂದರೆ ನಾನು ಈ ವಿಷಯನ ಸ್ಕಿಪ್ ಮಾಡಿದ್ರೆ, ಅಂದರೆ ಈ ವಿಷಯನ ಮಾತಾಡದೆ ಬಿಟ್ಟರೆ ನೀನೇನು ಅಂದ್ಕೊಳ್ಳಲ್ಲ ಅಂತ ನಾನು ಭಾವಿಸಿದ್ದೀನಿ. I hope, ನಾನು ಭಾವಿಸಿದ್ದೀನಿ ಅಥವಾ ನಾನು ನಿರೀಕ್ಷಿಸ್ತೀನಿ. You don't mind, ನಿನಗೆ ತೊಂದರೆ ಇಲ್ಲ, ನಿನಗೇನು ಅಭ್ಯಂತರ ಇಲ್ಲ. If I skip, ನಾನು ಅದನ್ನು ಸ್ಕಿಪ್ ಮಾಡಿದ್ರೆ, ಅದ್ರ ಬಗ್ಗೆ ನಾನು ಆ ವಿಷಯನ ಬಿಟ್ಟು ಬೇರೆ ಮಾತಾಡಿದ್ರೆ ನಿನಗೇನಾದರೂ ತೊಂದರೆ ಇದೆಯಾ? ಇಲ್ಲ ಇಲ್ಲ, ಬೇರೆ ಮಾತಾಡೋಣ. Okay, next, that's a bit personal. ಕೆದಕಿ ಕೆದಕಿ ಹೇಳಿದ್ರೆ ಇಲ್ಲ, ಅದು ಸ್ವಲ್ಪ ಪರ್ಸನಲ್, ಅದನ್ನು ನಾನು ಡಿಸ್ಕಸ್ ಮಾಡಬೇಕು ಅಂತ ನನಗಿಲ್ಲ. That's a bit personal. A bit ಅಂದರೆ ಸ್ವಲ್ಪ, that is a bit, ಅದೊಂದು ಸ್ವಲ್ಪ ಪರ್ಸನಲ್.
Next, maybe we can talk about it another time. Maybe we can talk about it another time. ಬಹುಶಃ ಅದ್ರ ಬಗ್ಗೆ ಇನ್ಯಾವಾಗಲಾದರೂ ಮಾತಾಡೋಣ ಅಲ್ವಾ? ಬಹುಶಃ ಅದ್ರ ಬಗ್ಗೆ ಇನ್ನೊಂದು ಸಲ ಯಾವಾಗಲಾದರೂ ಮಾತಾಡ್ಬೋದಲ್ವಾ? Maybe we can talk about it, ಅದರ ಬಗ್ಗೆ, ಅನದರ್ ಟೈಮ್, ಅನದರ್ ಟೈಮ್, ಇನ್ನೊಂದು ಸಮಯದಲ್ಲಿ, ಇನ್ನೊಂದು ಬಾರಿ, ಇನ್ನೊಂದು ಟೈಮ್ ಯಾವಾಗಲಾದರೂ ಮಾತಾಡ್ಬೋದಲ್ವಾ? ನೆಕ್ಸ್ಟ್ ನೋಡಿ, I'd prefer to keep that private. I'd prefer, I would, ಆ ಥರ ಬಂದರೆ I would prefer, I prefer to keep that private. Private ಅಂದರೆ ವೈಯಕ್ತಿಕವಾಗಿ, ರಹಸ್ಯವಾಗಿ. I would prefer, prefer ಅಂದರೆ ನಾನು ಪ್ರಿಫರ್ ಮಾಡ್ತೀನಿ, ಆದ್ಯತೆ ಯಾವುದು ಕೊಡ್ತೀನಿ, ಈ ವಿಷಯವನ್ನು ನಾನು ರಹಸ್ಯವಾಗಿ ಇಟ್ಕೊಳ್ಳೋಕ್ಕೆ ಅಥವಾ ಪರ್ಸ್ನಲ್ ಆಗಿ ಇಟ್ಕೊಳ್ಳೋಕ್ಕೆ ನಾನು ಆದ್ಯತೆ ಕೊಡ್ತೀನಿ. I would prefer to keep that private. It's not the right time to talk about that. ಇದನ್ನು ಹೇಳ್ಬೋದು, it's not the right time to talk about that. ಇದು ಸರಿಯಾದ ಸಮಯ ಅಲ್ಲ, ಅದ್ರ ಬಗ್ಗೆ ಮಾತಾಡಲಿಕ್ಕೆ ಇದು ಸರಿಯಾದ ಸಮಯ ಅಲ್ಲ. It's not the right time to talk about that. Okay, let's ಮತ್ತೆ ಇದನ್ನು ಹೇಳ್ಬೋದು ನೀವು, maybe we can talk about it another time. Okay, next ನೋಡಿ, I am not ready to share that yet. I am not ready to share that yet. ಅದನ್ನು ಶೇರ್ ಮಾಡ್ಕೋಬೇಕು ಅಂತ ನನಗೀಗ ಅನಿಸ್ತಾ ಇಲ್ಲ, ನಾನಿನ್ನೂ ರೆಡಿಯಾಗಿಲ್ಲ ಅದನ್ನು ಶೇರ್ ಮಾಡ್ಕೊಳ್ಳೋಕ್ಕೆ, ಅದರಿಂದ ತುಂಬ ಹರ್ಟ್ ಆಗಿದೆ, ನಾನು ಆ ಮೆಂಟಾಲಿಟಿಯಲ್ಲಿ ಇಲ್ಲ. So I am not ready to share about that. Okay, so ಇದು ಒಂದು ಥರ ಹೇಳೋದು. What it. Next ಇನ್ನೊಂದು ಥರ ಹೇಳೋದಾದರೆ ಸೇಮ್ ಅದೇನೆ, ಸ್ವಲ್ಪ ಎಕ್ಸ್ಟ್ರಾ ವರ್ಡ್ಸನ್ನು ಯೂಸ್ ಮಾಡಿ ನಾವು ಹೇಳ್ತೀವಿ. ಯಾವ್ದು ನೋಡಿ, it's complicated, ಅದು ತುಂಬ ಸಂಕೀರ್ಣ, ತುಂಬ ಕಾಂಪ್ಲಿಕೇಟೆಡ್ ಅದು. I don't want to get into it, it's too complicated, I don't want to get into it. ಅದು ತುಂಬ ಸಂಕೀರ್ಣ, ತುಂಬ ಕಾಂಪ್ಲಿಕೇಟೆಡ್ ಅದು. I don't want to get into it, ಅದರೊಳಗೆ ನನಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ. Okay, it's still a bit fresh for me. It's still a bit fresh for me. ಅದು ಇನ್ನೂ ಈಗೀಗ ಆಗಿರೋ ಥರ ಇದೆ ನನಗೆ, ಅದು ಇನ್ನೂ ಫ್ರೆಶ್ ಆಗಿದೆ ನನಗೆ. ಸೊ ಅದ್ರ ಬಗ್ಗೆ I am not interested. Okay, it brings up tough memories. It brings up tough memories. ಅದು ಕಹಿ ನೆನಪುಗಳನ್ನು ತೆಗೆದುಕೊಂಡು ಬರುತ್ತೆ ಅಂತ, ಅಂದರೆ ಕಹಿ ನೆನಪುಗಳನ್ನು ನೆನಪಿಸುತ್ತದೆ. It brings up, ಎತ್ತಿಕೊಂಡು ಬರುವುದು ಅಂತಾಗುತ್ತೆ, ಅದು ತರುತ್ತದೆ ಅಂತಾಗುತ್ತೆ, ನೆನಪಿಸುತ್ತದೆ, ತರುತ್ತದೆ ಕಹಿ ನೆನಪುಗಳನ್ನು. It's hard to talk about that. ಅದ್ರ ಬಗ್ಗೆ ಮಾತಾಡೋದು ಭಾಳ ಕಷ್ಟ. That's something I am still processing. That's something I am still processing.
ಅದನ್ನೇ ನಾನು ಇನ್ನೂ ಸ್ವಲ್ಪ ಸರಿಯಾಗಿ ಯೋಚನೆ ಮಾಡಿ ಅರಗಿಸ್ಕೋತಾ ಇದ್ದೀನಿ. ನನಗೆ ಅದು ಇನ್ನೂ ಅರಗಿಲ್ಲ ಸರಿಯಾಗಿ, ಅರಗಿಸ್ಕೋತಾ ಇದ್ದೀನಿ, ಪ್ರಾಸೆಸ್ ಮಾಡ್ತಾ ಇದ್ದೀನಿ, ಇವೆಲ್ಲ ಹೇಳ್ಬೋದು ನೀವು. ಓಕೆ, ಸೊ ಇನ್ನೂ ಇದೆ ನೆಕ್ಸ್ಟ್ ಕ್ಲಾಸಲ್ಲಿ casual and friendly way of ಹೇಳ್ಬೋದು. Let's see in the next class. Okay, so ಇದನ್ನು ಸ್ವಲ್ಪ ಫೋಕಸ್ ಮಾಡಿ ಪ್ರಾಕ್ಟೀಸ್ ಮಾಡ್ತಾ ಇರಿ, ಓಕೆನಾ? ಆ್ಯಂಡ್ ನಾನು ಹೇಳಿದ್ದೀನಿ, ಡೈರೆಕ್ಟ್ ನೀವು ಕನ್ನಡ ಟ್ರಾನ್ಸ್ಲೇಷನ್ ಇಲ್ಲಿ ಬರ್ದಿರೋದೇ ನೀವು ಎಕ್ಸ್ಪೆಕ್ಟ್ ಮಾಡಬೇಡಿ, ಜಸ್ಟ್ ಲಿಸನ್ ಟು it. ನೀವು ಪದೇ ಪದೇ ಕೇಳಿಸ್ಕೋಬೇಕು, ಆವಾಗಲೇ ನಿಮಗೆ ಸೆಂಟೆನ್ಸ್ ಎಲ್ಲ ಮೈಂಡಲ್ಲಿ ಕೂತ್ಕೊಳ್ಳೋದು. ಓದೋದ್ರಿಂದ ಜಾಸ್ತಿ ನಿಮಗೆ ವರ್ಕ್ ಆಗಲ್ಲ. You need to listen. ನಾನು ಹೇಳೋದನ್ನು ಕೇಳಿಸ್ಕೊಂಡು ಮೀನಿಂಗ್ ನಾನು ಹೇಳ್ತಾ ಹೋಗ್ತೀನಿ, ನೀವು ವೀಡಿಯೋನ ಇನ್ನೊಂದು ಸಲ ನೋಡಿ, ಆಮೇಲೆ ಸೆಂಟೆನ್ಸ್ ನಾನು ಹೇಳಬೇಕಾದ್ರೆ ನನ್ನ ಜೊತೆಗೆ ರಿಪೀಟ್ ಮಾಡಿ. ಇದನ್ನು ಮಾಡಿದಾಗ ಮಾತ್ರ ನಿಮಗೆ ವೊಕ್ಯಾಬ್ಲರೀಸ್ ನೆನಪಲ್ಲಿರುತ್ತೆ, not just by reading. ಬರೀ ಓದೋದ್ರಿಂದ ನಿಮಗೆ ಸಹಾಯ ಆಗಲ್ಲ. You need to listen, ಕೇಳಿಸ್ಕೊಳ್ಳಿ, ನೋಡ್ರಿ, ಪದೇ ಪದೇ ನೋಡ್ರಿ. ಓಕೆ.